ರಾಜ್ಯದ ಜನರ ಪಾಲಿಗೆ ಈ ಸರ್ಕಾರ ಸತ್ತಿದೆ. ಕಳೆದ ಒಂದು ವರ್ಷದಿಂದ ಯಾರು ಸಿಎಂ ಆಗ್ತಾರೆ ಎಂಬುದರಲ್ಲೇ ಮುಳುಗಿದ್ದಾರೆ ಎಂದು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಎಸ್ ಗುಂಡ್ಲುಪೇಟೆಯಲ್ಲಿ ಕೆರೆಗೆ ನೀರು ತುಂಬಿಸುವಂತೆ ಒತ್ತಾಯಿಸಿ ನಡೀತಾ ಇರುವಂತಹ ಪಾದಯಾತ್ರೆಯಲ್ಲಿ ಅಶೋಕ್ ಭಾಗಿಯಾಗಿದ್ದು, ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿ, ಹೆಣ ಹೊರಲು ಹಿಂದೆ ಆದ್ರೇನು ಮುಂದೆ ಆದ್ರೇನು, ಕಾಂಗ್ರೆಸ್ ಸತ್ತಿದೆ, ಅದರ ಹೆಣವನ್ನ ಇವರು ಹೊರ್ತಾ ಇದ್ದಾರೆ. ಜನರ ಪಾಲಿಗೆ ಈ ಸರ್ಕಾರ ಸತ್ತಿದೆ ಎಂದು ಕಿಡಿಕಾರಿದ್ದಾರೆ. ಸರ್ಕಾರವು ಅಧಿಕಾರ ಹಸ್ತಾಂತರ ಎಂಬ ಕುತಂತ್ರದಲ್ಲಿ ಮುಳುಗಿ ಅಭಿವೃದ್ಧಿ ಹಳ್ಳ ಹಿಡಿದಿದೆ. ಸರ್ಕಾರದ ಖಜಾನೆಯಲ್ಲಿ ಹಣವಿಲ್ಲ. ಒಂದೇ ವರ್ಷ ಅರವತ್ತೈದು ಸಾವಿರ ಕೋಟಿ ತೆರಿಗೆಯನ್ನ ಹಾಕಿದ್ದಾರೆ. ಇಷ್ಟು ತೆರಿಗೆ ಹಾಕಿದ್ರೂ ಇನ್ನೂ ಭಿಕ್ಷೆ ಬೇಡುವುದು ನಿಂತಿಲ್ಲ. ಹಿಮಾಚಲ ಪ್ರದೇಶ ಹಾಗೂ ಕೇರಳ ಸರ್ಕಾರದಂತೆ ಕರ್ನಾಟಕ ಸರ್ಕಾರವು ಪಾಪರ್ ಆಗಿದೆ ಎಂದು ಲೇವಡಿಯನ್ನ ಮಾಡಿದ್ದಾರೆ. ಪಾದಯಾತ್ರೆಯಲ್ಲಿ ಸಂಸದ ಯದುವೀರ್ ಒಡೆಯರ್, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಚಲವಾದಿ ನಾರಾಯಣಸ್ವಾಮಿ, ಮಾಜಿ ಸಂಸದ ಪ್ರತಾಪ್ ಸಿಂಹ, ಮಾಜಿ ಸಚಿವ ಎನ್ ಮಹೇಶ್, ಮಾಜಿ ಶಾಸಕ ಬಾಲರಾಜು, ಹರ್ಷವರ್ಧನ್, ಎಲ್ ನಾಗೇಂದ್ರ, ರಾಮಚಂದ್ರು, ನೂರೊಂದು ಶೆಟ್ಟಿ, ಚಾಮರಾಜನಗರ ಸಭಾ ಅಧ್ಯಕ್ಷ ಸುರೇಶ್, ಮಂಡಲ ಬಿಜೆಪಿ ಅಧ್ಯಕ್ಷ ಮಹಾದೇವ ಪ್ರಸಾದ್ ಇತರರು ಭಾಗವಹಿಸಿದ್ರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡ ನಾಯಕ, PrajaPower Tv, ಚಾಮರಾಜನಗರ.
ನಿಮ್ಮ ಪಕ್ಷದಲ್ಲಿದ್ದಂಥವ್ರು ಹಿರಿಯರು ಕೂಡ ಅವರು ಕೂಡ
ಇವತ್ತು ಗುಂಡ್ಲುಪೇಟೆ ಒಂದು ದೊಡ್ಡ ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ನಾನು ಕೂಡ ಒಂದು ಎರಡು ಮೂರು ಕಿಲೋಮೀಟರ್ ಪಾದಯಾತ್ರೆ ಮಾಡ್ತಾ ಇದ್ದೀರಿ. ರೈತರ ಪರವಾಗಿ ನಮ್ಮ ಹೋರಾಟ ನಿರಂತರವಾಗಿ ನಡಿಬೇಕು. ರೈತ ಅಂತ ಹೇಳಿದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ರೈತ. ಇದು ನಮ್ಮ ಘೋಷಣೆಯೊಂದಿಗೆ ಇವತ್ತು ನಾನು ಗುಂಡ್ಲುಪೇಟೆಗೆ ಬಂದಿದ್ದೀನಿ. ರಾಜ್ಯದ ರೈತರಿಗೆ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ.
ಬಹುತೇಕ
ಕರ್ನಾಟಕ ಪಾಪ ಅವ್ರಿಗಿರೋದು ಒಂದೇ ರಾಜ್ಯ ದೇಶದಲ್ಲಿ, ಹಿಮಾಚಲ್ ಪ್ರದೇಶ. ಅವ್ರು ಪಾಪರಾಗಿ ದೇವಸ್ಥಾನದ ಉಂಡಿಗೆಲ್ಲ ಕನ್ನ ಹಾಕ್ತಾವ್ರೆ. ಇನ್ನು ತೆಲಂಗಾಣದ ರೇವಂತ್ ರೆಡ್ಡಿ ಅವ್ನು ಹೇಳಿದಾರೆ, ಹ್ಯಾಂಡ್ಸ್ ಆಫ್, ನಾನು ನನ್ನ ಹತ್ರ ಏನೂ ಇಲ್ಲ, ಮಕ್ಕಳಿಗೊಂದು ಎಜುಕೇಶನ್ ಕೊಡ್ತೀನಿ ಅಷ್ಟೇ, ಅದು ಬಿಟ್ರೆ ನನ್ನ ಹತ್ರ ಅವ್ರಿಗೆ ಬಟ್ಟೆ ಹೊಲ್ಸಕ್ಕೂ ದುಡ್ಡಿಲ್ಲ ಅಂತ ಹೇಳಿದ್ದಾರೆ. ಬಟ್ಟೆ ಹೊಲ್ಸಕ್ಕೂ ದುಡ್ಡಿಲ್ಲ, ಮಕ್ಕಳಿಗೆ ಶೂ ಕೊಡೋಕ್ಕೂ ದುಡ್ಡಿಲ್ಲ, ಆ ಪರಿಸ್ಥಿತಿ ಅಂತ ಅವ್ರು ಹೇಳಿದ್ದಾರೆ. ಈಗ ಇರೋದು ಇಲ್ಲಿ ಬಲಾಢ್ಯರು ಇರೋದು ಇಲ್ಲೇ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಇಲ್ಲೇ ಇರೋದು. ಪ್ರಿಂಟ್ ನೋಟು ಪ್ರಿಂಟ್ ಹೊಡಿಯೋ ಮಿಷಿನ್ ಇಲ್ಲೇ ಇರೋದು, ಕರ್ನಾಟಕದಲ್ಲೇ ಇರೋದು. ಅದಕ್ಕೆ ಇಲ್ಲೊಂದು ಇಲ್ಲಿಂದಾನೇ ದುಡ್ಡು ಪೂರ್ತಿ ಬಿಹಾರ್ ಚುನಾವಣೆಯ ಪೂರ್ತಿ ಜವಾಬ್ದಾರಿಯನ್ನ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಒಪ್ಕೊಂಡಿದ್ದಾರೆ. ಇದು ಎ ಟಿ ಎಂ ಆಗಿ ಬಿಹಾರಕ್ಕೆ ಹೋಗ್ತಾ ಇದೆ. ಬಂದಿದ್ನಲ್ಲ ಅವನ ಯಾರೋ ಪಪ್ಪು ಯಾರೋ ದುಡ್ಡು ಸಿಕ್ತಲ್ಲ ಚಿನ್ನದ ಗಟ್ಟಿ ಪಪ್ಪಿ, ಹಾ ಪಪ್ಪಿ ಅದು ಹಾ ಅಯ್ಯ ಗಟ್ಟಿ ಇತ್ತಲ್ಲ, ಅದು ಅಲ್ಲಿಗೆ ಹೋಗ್ಬೇಕಾಯ್ತು.
ವೀರೇಂದ್ರ ಪಾಟೀಲ್, ವೀರೇಂದ್ರ ವೀರೇಂದ್ರ.
ದುಡ್ಡು ನೋಟ್ ಮಾಡಿದ್ರೆ ಜಾಸ್ತಿ ದುಡ್ಡು ಆಗ್ತೈತೆ, ಕಳ್ಸಕ್ಕಾಗಲ್ಲ, ಹೆಲಿಕಾಪ್ಟರ್ ಅಲ್ಲಿ ಹಿಡ್ದಾಕ್ಬಿಡ್ತಾರೆ ಅಲ್ಲಿ ಅಂತ ಹೇಳಿ ಎಲ್ಲ ಚಿನ್ನದ ಗಟ್ಟಿ ಮಾಡಿ ಹಾಕಿದ. ಅದನ್ನ ಹಿಡ್ದಾಕದ್ಮೇಲೆ ಬೇರೆ ವಿಧದಲ್ಲಿ ಈಗ ಮೊನ್ನೆ ಮಿನಿಸ್ಟರ್ಗಳನ್ನೆಲ್ಲ ಕರೆದು ಡಿನ್ನರ್ ಪಾರ್ಟಿ ಮಾಡಿ ಎಲ್ಲರಿಗೂ ರೇಟ್ ಫಿಕ್ಸ್ ಮಾಡಿದ್ದಾರೆ. ಆ ರೇಟ್ ಪ್ರಕಾರ ಈಗೆಲ್ಲ ದುಡ್ಡು ಕಳ್ಸಿದ್ದಾರೆ. ಎಲ್ಲರೂ ಎಲ್ಲ ಆಲ್ರೆಡಿ ಪೇಮೆಂಟ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ಕಳ್ಸ್ಬಿಟ್ಟಿದ್ದಾರೆ. ಬಿಹಾರಕ್ಕೆಲ್ಲ ಹೋಗಿದೆ. ಬಿಹಾರದಲ್ಲಿ ಹೋಗಿ ಕಾಂಗ್ರೆಸ್ ಪಾರ್ಟಿ ದುಡ್ಡು ಹಂಚ್ತಾವ್ರೆ.
ಅದರಿಂದ ಕರ್ನಾಟಕದ ಹಣ, ಟ್ಯಾಕ್ಸ್ ಪೇಯರ್ಸ್ ಹಣ ಬಿಹಾರದ ಪಾಲಾಗ್ತಾ ಇದೆ. ಅವ್ರು ಬೇರೆ ಜಮೀನ್ ಬೇರೆ ಕೊಡ್ತೀನಿ ಅಂತ ಹೇಳಿದಾರಲ್ಲ ಡಿ ಕೆ ಶಿವಕುಮಾರ್ ಅವರು, ಜಮೀನ್ ಬೇರೆ ಕೊಡ್ತೀನಿ ಅವ್ರಿಗೆ ಅಂತ ಹೇಳಿದ್ದಾರೆ. ಇಲ್ಲಿ ನಾವು ಗುಂಡ್ಲುಪೇಟೆಯಲ್ಲಿ ನಾವು ರೈತರಿಗೆ ಜಮೀನು ಕೊಡಿ, ನಮ್ಮವ್ರಿಗೆ ಜಮೀನು ಕೊಡಿ ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅಲ್ಲಿ ಅವರು ಬಿಹಾರದವರು ಕೊಡ್ತಾರೆ, ಕೇರಳದಲ್ಲಿ ಆನೆ ತುಳಿತಾ ಇದ್ರೆ ಅಲ್ಲಿಗೂ ದುಡ್ಡು ಕೊಡ್ತಾರೆ. ಅಲ್ಲಿ ಮನೆ ಕಟ್ಟಕ್ಕೆ ಹತ್ತು ಕೋಟಿ ರೂಪಾಯಿ ಮೊನ್ನೆ ಸ್ಪೆಷಲ್ ಗ್ರಾಂಟ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು ಕೇರಳದಲ್ಲಿ ಮನೆ ಕಟ್ಟಕ್ಕೆ. ಯಾಕಂದ್ರೆ ನಮ್ಮವರ ಎಲ್ಲ ಮನೆಗಳು ಮಹಾರಾಜರ ಮನೆ ಇದ್ದಂಗಿದೆ ಎಲ್ಲ. ಇಡೀ ಕರ್ನಾಟಕದಲ್ಲಿ ಬಡವ್ರ ಮನೆ ಮಹಾರಾಜರ ಮನೆ ಇದ್ದಂಗೈತೆ, ಅಶೋಕನ ಮನೆ ಇದ್ದಂಗೈತೆ, ಆ ಚಲವಾದಿ ಮನೆ ಇದ್ದಂಗೈತೆ. ಅದಕ್ಕೆ ನಾ ದುಡ್ಡನ್ನ ಅಲ್ಲಿ ಕಳಿಸ್ತಾ ಇದ್ದಾರೆ. ಆ ಮನುಷ್ಯನ್ಗೆ ಸ್ವಲ್ಪ ನಾಲೆಡ್ಜ್ ಆದ್ರೂ ಬೇಕು. ಆ ಹುಡುಗಾಟದ ಹುಡುಗ ಏನೋ ಪಿಕ್ಚರ್ ಬಂದಿತ್ತಲ್ಲ, ಅದಕ್ಕಿಂತ ವರ್ಸ್ಟಾಗಿ ನಡ್ಕೊಂತ ಇದ್ದ. ಬೇರೆ ದೇಶಕ್ಕೆ ಹೋದ್ರೆ ಭಾರತವನ್ನ ಕಂಡೆಮ್ ಮಾಡೋದು. ಸೈನಿಕರಿಗೆ ಯಾವ ಯಾವ ಜಾತಿ ಇದೆ ರೀ? ಭಾರತ ಅನ್ನೋದು ಬಿಟ್ರೆ ಸೈನಿಕರಿಗೆ ಇರೋದು ಒಂದೇ ಜಾತಿ ಭಾರತ, ಅದು ಬಿಟ್ರೆ ಯಾವುದು ಇಲ್ಲೇ ಇಲ್ಲ. ಅಲ್ಲೂ ಜಾತಿ ಹುಡ್ಕಕ್ ಹೋಗ್ತಿರಲ್ಲ. ಫಸ್ಟ್ ನೀನ್ ಯಾರು ಅಂತ ಹೇಳು. ನೀ ಇಟಲಿನ ಇಂಡಿಯಾನ ನೀವ್ ಹೇಳ್ಬೇಕು, ನಮ್ಗಂತೂ ಅರ್ಥ ಆಗ್ತಾ ಇಲ್ಲ. ಇಟಲಿನ ಇಂಡಿಯಾನ ಅಂತ ಹೇಳ್ಬೇಕು. ಅದು ಬೇರೆ ಕೇಸ್ ಬೇರೆ ನಡೀತಾ ಇತ್ತಲ್ಲ, ಸುಬ್ರಹ್ಮಣ್ಯ ಸ್ವಾಮಿ ಕೇಸು ಬೇರೆ ಹಾಕಿದ್ದಾರೆ. ಫಸ್ಟ್ ನೀನ್ ಯಾರು ಅನ್ನೋದು ನಿನಗೇ ಗೊತ್ತಿಲ್ಲ. ಸೈನಿಕರಿಗೆ ಜಾತಿ ಕೇಳ್ತೀಯಲ್ಲ, ನಾಚಿಕೆ ಆಗ್ಬೇಡವ ನಿಮ್ಗೆ? ಮಾನ ಮರ್ಯಾದೆ ಇದೆಯಾ ಕಾಂಗ್ರೆಸ್ ಅವರು? ಸೈನಿಕರ ಜಾತಿ ಹುಡ್ಕಕ್ ಹೋಗ್ತೀರ, ಇದಾ ನಿಮ್ ಸಂಸ್ಕೃತಿ? ಇದುವರೆಗೂ ದೇಶದ ಇತಿಹಾಸದಲ್ಲಿ ನಾನು ಕಂಡು ಕೇಳರಿಯದ ಪ್ರಶ್ನೆಯನ್ನ ರಾಹುಲ್ ಗಾಂಧಿ ರೈಸ್ ಮಾಡಿದ್ದಾರೆ. ಅವ್ರಿಗೆ ಮೋಸ್ಟ್ಲಿ ಸೋಲಿನ ಭೀತಿ ಇರ್ಬೋದು. ಆ ಭೀತಿಯಿಂದ ಸೈನಿಕರ ಪ್ರಶ್ನೆಯಲ್ಲಿ ಬರ್ತದೆ. ಬಿಹಾರ್ ಚುನಾವಣೆಗೂ ಸೈನಿಕರ ಹೋರಾಟಕ್ಕೂ ಇಲ್ಲಿ ಪ್ರಶ್ನೆಯಲ್ಲಿ ಬರ್ತದೆ. ಕಾಮನ್ ಸೆನ್ಸ್ ಇಲ್ಲದ ವ್ಯಕ್ತಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಕಾಮನ್ ಸೆನ್ಸ್ ಇಲ್ಲ ಆ ಮನುಷ್ಯನಿಗೆ. ನಾಚಿಕೆ ಆಗ್ಬೇಕಾ? ಇಂಥವ್ರನ್ನ ಕಾಂಗ್ರೆಸ್ ಪಾರ್ಟಿ ವಿರೋಧ ಪಕ್ಷದ ನಾಯಕರು ಮಾಡೋರಲ್ಲ, ನಾಚಿಕೆ ಆಗ್ಬೇಕು ಕಾಂಗ್ರೆಸ್ ಪಾರ್ಟಿಗೆ. ಬೇರೆ ಗತಿ ಇಲ್ವ?